ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಯಾರಿಗೆ ತಾನೇ ತಾವು ಸುಂದರವಾಗಿ ಕಾಣಿಸ್ಬೇಕು ಅಂತ ಇಷ್ಟ ಆಗೋದಿಲ್ಲ? ಅದಕ್ಕೆ ಮುಖ್ಯವಾದ ಕಾರಣ ಅಂತ ಅಂದರೆ ನಮ್ಮ ತಲೆ ಕೂದಲು. ಹೌದು, ನಮ್ಮ ತಲೆ ಕೂದಲು ಎಷ್ಟು ಚೆನ್ನಾಗಿ ಸೊಂಪಾಗಿ ಇರುತ್ತೋ, ಎಷ್ಟು ಕಪ್ಪಾಗಿ ಇರುತ್ತೋ ಅಷ್ಟೇ ಸುಂದರವಾಗಿ ಒಬ್ಬ ವ್ಯಕ್ತಿ ಕಾಣಿಸ್ತಾನೆ. ಒಂದು ಗಾದೆ ಹೇಳಬೇಕಂತ ಅಂದರೆ, ಬೋಳು ತಲೆ ಇದ್ದವರು ಎಷ್ಟೇ ಅಲಂಕಾರ ಮಾಡಿಕೊಂಡ್ರೂ ಸಹ ಅವರು ಚೆಂದ ಕಾಣೋದೇ ಇಲ್ಲ. ಆದರೆ ಕೂದಲು ಸೊಂಪಾಗಿ ಬೆಳೆದು ಕಪ್ಪಾಗಿ ಇದ್ದು ಸಿಂಪಲ್ಲಾಗಿ ಮೇಕಪ್ ಮಾಡಿಕೊಂಡ್ರೂ ಸಹ ಅವರು ತುಂಬ ಸುಂದರವಾಗಿ ಕಾಣ್ತಾರೆ. ಆದ್ದರಿಂದ ನಾವು ಹಲವಾರು ರೀತಿಯ ತೊಂದರೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಅಂತ ಅಂದರೆ ಕೂದಲು ಉದುರುವಿಕೆ, ಬಿಳಿ ಕೂದಲು, ಇದೇ ರೀತಿ ಹೆಚ್ಚು ಹೆಚ್ಚು. ನಾವಿವತ್ತು ಬಿಳಿ ಕೂದಲಿಗೆ ಯಾವ ರೀತಿ ನಾವು ಪರಿಹಾರವನ್ನು ಕಂಡ್ಕೋಬಹುದು ಹಾಗೂ ನಮಗೆ ಬಿಳಿ ಕೂದಲು ಯಾಕೆ ಇನ್ನು ಯೌವನಾವಸ್ಥೆಯಲ್ಲಿ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗಿನ ಜನ್ರೇಷನಲ್ಲಿ ಇನ್ನು 8, 9 ಅಥವಾ ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಆದ್ರೇ ಅವ್ರ ಕೂದಲೆಲ್ಲ ಬಿಳಿಯಾಗಿರುತ್ತೆ. ಹಾಗಾದರೆ ಇವ್ರಿಗೆ ವಯಸ್ಸಾಯಿತು ಅಂತ ಅರ್ಥನಾ? ತಪ್ಪು. ಆದರೂ ಸಹ ಅವ್ರ ತಲೆಯಲ್ಲಿ ಬಿಳಿ ಕೂದಲು ಬಂದಿರೋದಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಜೆನೆಟಿಕ್ಸು. ಹಲವಾರು ಜನರಿಗೆ 20 ವರ್ಷಕ್ಕೂ ಮುಂಚೆನೇ ಕೂದಲು ಬೆಳಗಾಗ್ಬಿಡುತ್ತೆ. ಇದಕ್ಕೆಲ್ಲ ಕಾರಣ ಅವರ ಜೆನೆಟಿಕ್ಸ್, ಜೊತೆಗೆ ಅವ್ರದ್ದು ಡಿಫಿಷಿಯನ್ಸಿ ಇನ್ ಮಲೇನಿಯಾ, ಅಂದರೆ ಅವ್ರ ಕ್ಯಾಲ್ಶಿಯಂ, ಪ್ರೋಟೀನ್ಸ್ ಅದೆಲ್ಲ ಅವರು ಕಮ್ಮಿ ಇರೋದ್ರಿಂದ ಅವ್ರ ಕೂದಲು ಬಿಳಿಯಾಗುತ್ತಾ ಬರುತ್ತೆ. ಮೂರನೇದಾಗಿ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಸಹ ನಮ್ಮ ಕೂದಲಲ್ಲಿ ಬಣ್ಣ ಬದಲಾವಣೆ ಆಗುತ್ತೆ. ಹಾಗೆ ನಾವು ಕಪ್ಪಗಿರ್ತಕ್ಕಂಥ ಹೇರು ಬಿಳಿ ಆಗ್ತಾ ಬರುತ್ತೆ. ಸ್ಟ್ರೆಸ್ಸು ಬಹಳಷ್ಟು ಮುಖ್ಯವಾದ ಕಾರಣ ಅಂತಲೇ ಹೇಳ್ಬೋದು. ಈಗಿನ ಜೀವನ ಶೈಲಿಗೆ ಬಹಳಷ್ಟು ಮಂದಿ ಬಹಳಷ್ಟು ರೀತಿಯ ಸ್ಟ್ರೆಸ್ಗಳನ್ನ ಪಡೀತಾರೆ. ಆದ್ದರಿಂದ ಅವ್ರ ಕೂದಲು ಆದಷ್ಟು ಬೇಗ ಬಿಳಿಯಾಗುತ್ತೆ. ಜೊತೆಗೆ ಅವರಿಗೆ ವಯಸ್ಸಾದ ರೀತಿಯವರು ಸಹ ಕಾಣಿಸ್ತಾರೆ. ಇದ್ರ ಜೊತೆಗೆ ಅನುವಂಶೀಯತೆ, ನಿಮ್ಮ ತಾತ ಮುತ್ತಾತ ಅಥವಾ ನಿಮ್ಮ ತಂದೆಯವರಿಗೆ ಆದಷ್ಟು ಬೇಗ ಕೂದಲು ಬೆಳಗಾಗಿದ್ದರೆ ನಿಮಗೂ ಸಹ ಕೂದಲು ಬೆಳಗಾಗುವ ಚಾನ್ಸಸ್ ಇರುತ್ತೆ. ಮತ್ತು ಕೆಮಿಕಲ್ಸ್, ನೀವು ಯೂಸ್ ಮಾಡ್ತಕ್ಕಂಥ ಶಾಂಪೂ ಆಗಿರ್ಬೋದು ಅಥವಾ ಏರ್ ಕಂಡೀಷ್ನರ್ ಆಗಿರ್ಬೋದು, ಇದೇ ರೀತಿ ಯಾವುದಾದ್ರೂ ನೀವು ಕೂದಲಿಗೆ ಯೂಸ್ ಮಾಡ್ತಕ್ಕಂಥ ಪ್ರಾಡಕ್ಟ್ಗಳಿಂದನೂ ಸಹ ನಿಮ್ಮ ಕೂದಲು ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಹಾಗಾದರೆ ಬಿಳಿ ಕೂದಲನ್ನು ನಾವು ಹೇಗೆ ನ್ಯಾಚುರಲಿ ಕಪ್ಪಗೆ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಇದು ಕಷ್ಟ ಸಾಧ್ಯ ಏನಲ್ಲ. ನಾವು ಈ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಹಲವಾರು ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಕೂದಲನ್ನು ಕಪ್ಪಾಗಿ ಮತ್ತು ಸೊಂಪಾಗಿ ಬೆಳೆಸ್ಕೋಬಹುದು. ಅದರಲ್ಲಿ ಮೊದಲನೆಯದು ಬೆಟ್ಟದ ನೆಲ್ಲಿಕಾಯಿಯನ್ನು ಯೂಸ್ ಮಾಡಿ. ಬೆಟ್ಟದ ನೆಲ್ಲಿಕಾಯಿಯನ್ನು ಯೂಸ್ ಮಾಡಿಕೊಂಡು ನಿಮ್ಮ ಕೂದಲನ್ನ ಕಪ್ಪಾಗಿ ಮಾಡಬಹುದು. ಅದು ಯಾವ ರೀತಿ ಮಾಡ್ಬೋದು ಅಂತ ಒಂದು 3-4 ಬೆಟ್ಟದ ನೆಲ್ಲಿಕಾಯಿಯನ್ನು ನೀವು ಯೂಸ್ ಮಾಡ್ತಕ್ಕಂಥ ತೆಂಗಿನ ಎಣ್ಣೆಯಲ್ಲಿ ಹಾಕಿ ಬೇಯಿಸಿ ಆರಿಸಿ ನಿಮ್ಮ ಕೂದಲಿಗೆ ಹಚ್ಕೊಳ್ತಾ ಬಂದರೆ ನಿಮ್ಮ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಹಾಗೆ ಬ್ಲ್ಯಾಕ್ ಟೀ ಅಥವಾ ವೈಟ್ ಬ್ಲ್ಯಾಕ್ ಟೀಯನ್ನು ಕಾಯಿಸ್ಬಿಟ್ಟು ಅದು ನಿಮ್ಮ ಕೂದಲಿಗೆ ಹಚ್ಕೊಂಡು ಆಮೇಲೆ 2 ಗಂಟೆಗಳ ನಂತರ ಸ್ನಾನ ಮಾಡೋದ್ರಿಂದನೂ ಸಹ ಇದು ಬಹಳಷ್ಟು ಉಪಯುಕ್ತ. ನಾನು ಹೇಳ್ತಕ್ಕಂಥವನ್ನೆಲ್ಲ ಕೇವಲ ಒಂದು ಬಾರಿ ಮಾಡಿಬಿಟ್ರೆ ಅದು ಯೂಸ್ ಆಗಲ್ಲ. ಅದನ್ನು ವಾರದಲ್ಲಿ ಒಂದು ಸಾರಿ ಅಥವಾ 2 ಸಾರಿ ಮಾಡ್ತಾ ಇರಬೇಕು. ಒಂದು 2-3 ಸಾರಿ ಮಾಡೋದ್ರಿಂದ ಇದು ಬಹಳಷ್ಟು ಹೆಚ್ಚು ಪರಿಣಾಮ ಬೀಳುತ್ತೆ. ಮತ್ತು ಕರಿಬೇವಿನ ಎಲೆಯನ್ನು ಸಹ ಚೆನ್ನಾಗಿ ನೀವು ಯೂಸ್ ಮಾಡ್ತಕ್ಕಂಥ ಕೊಬ್ಬರಿ ಎಣ್ಣೆಯಲ್ಲಿ ಹಾಕ್ಕೊಂಡು ಕರಿದು ಅದನ್ನು ಆರಿಸಿ ನೀವು ವಾರದಲ್ಲಿ 3 ಬಾರಿ ನಿಮ್ಮ ತಲೆಗೆ ಆ ಎಣ್ಣೆಯನ್ನು ಹಚ್ಕೊಂಡು ಯೂಸ್ ಮಾಡೋದ್ರಿಂದನೂ ಸಹ ನಿಮ್ಮ ಕೂದಲು ಕಪ್ಪಾಗುತ್ತೆ. ಮತ್ತು ಕೊಬ್ಬರಿ ಎಣ್ಣೆಗೆ ನಿಂಬೆಹಣ್ಣಿನ ಜ್ಯೂಸನ್ನು ಹಾಕ್ಕೊಂಡು ಅದನ್ನು ಸಹ ವಾರದಲ್ಲಿ 2-3 ಬಾರಿ ಯಾವುದಾದ್ರೂ ಒಂದನ್ನು ನಾನು ಹೇಳ್ತಾ ಈ ಇಷ್ಟು ಹೇಳ್ತದ್ರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಪಾಲನೆ ಮಾಡೋದ್ರಿಂದ ನಿಮ್ಮ ಕೂದಲು ಕಪ್ಪಾಗಿ ಸೊಂಪಾಗಿ ಬೆಳೆದು ನೀವು ಇನ್ನಷ್ಟು ಆಕರ್ಷಕವಾಗಿ ಕಾಣ್ತೀರಾ. ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಆದಷ್ಟು ಶೇರ್ ಮಾಡಿ, ನೀವು ಸಹ ಯೂಸ್ ಮಾಡಿ. ಯೂಸ್ ಮಾಡಾದ್ಮೇಲೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದೇ ರೀತಿಯ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.